Sanjevani.
ಅವನು ಯಾರು ಆ ರೀತಿ ದುರಹಂಕಾರದಿಂದ ಮಾತನಾಡಿದ್ದಾರೆ. ಅಧಿಕಾರ ಶಾಶ್ವತ ಅನ್ನುವ ಭ್ರಮೆನಲ್ಲಿದ್ದಂತೆ ಕಾಣ್ತದೆ. ಇದೇ ರೀತಿ ಒಂದು ನಾನು ಕೂಡ ಬೆಂಗಳೂರು ಹೋದ್ಮೇಲೆ ಇದ್ರ ಬಗ್ಗೆ ಹೇಗೆ ಮುಂದೆ ಕಾನೂನು ರೀತಿ ಕ್ರಮನ ಕೈಗೊಳ್ಬೇಕು ನಾನು ಕೂಡ ಚರ್ಚೆ ಮಾಡ್ತೇನೆ. ಆದ್ರೆ ಒಂದು ಈ ರೀತಿ ನಾಲ್ಗೆ ಹರಿಬಿಡ್ತಕ್ಕಂಥ ಶಾಸಕ ಏನಿದ್ದಾನೆ, ರಸ್ತೆನಲ್ಲಿ ಓಡಾಡೋಕ್ಕೂ ಕೂಡ ನೀವು ಅವಕಾಶ ಕೊಡಬಾರ್ದು. ಆ ರೀತಿ ನಮ್ಮ ಕಾರ್ಯಕರ್ತರು ಏನು ಬಳೆ ತಡ್ಕೊಂಡೇ ನಿಂತಿಲ್ಲ. ಆಯ್ತಾ, ಈ ರೀತಿ ತುಂಬಾ ಅಧಿಕಾರ ದುರಹಂಕಾರದಿಂದ ಈ ರೀತಿ ಮಾತನಾಡ್ತಾ ಇದ್ದಾರೆ. ಅಧಿಕಾರ ಶಾಶ್ವತ ಇಲ್ಲ ಅನ್ನೋದನ್ನ ಅವ್ರು ನೆನ್ಪು ಮಾಡ್ಕೊಡ್ಬೇಕು. ಆ ಯಾವನಿದ್ದಾನೆ ಅವ್ರು ಈ ರೀತಿ ಹಗುರವಾಗಿ ಮಾತನಾಡಿದಾನೆ, ಆ ಬರುವಂತ ದಿನಗಳ ತಕ್ಕ ಉತ್ತರ ನೀಡೋಣ. ನೀವು ಗಟ್ಟಿಯಾಗಿರಿ, ಯಾವ್ದಕ್ಕೂ ಕೂಡ ಎದುರ್ಕೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಇವತ್ತೇನೋ ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರಿದ್ದಾರೆ, ಅಧಿಕಾರ ಇಲ್ಲದೆ ಇದ್ದಾಗೆ ಎದುರಿಲ್ಲ ನಾವು. ಇವತ್ತು ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಪುಡಾರಿಗಳಿಗೆ ಎದುರ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ನೀವೆಲ್ಲರೂ ಧೈರ್ಯವಾಗಿದೆ, ನಾನು ಕೂಡ ನಿಮ್ ಜೊತೆಲಿದ್ದೇನೆ. ಮಾಡೋಣ ಬಿಡಿ, ತಲೆ ಕೆಡಿಸ್ಕೊಬಿಡಿ. ನಾನು.
ಸಿದ್ದು ಪಾಟೀಲ್ ಅವರಿಗೆ, ಸಿದ್ದು ಪಾಟೀಲ್ ಅವರಿಗೆ.